ಇನ್ಕಲಾಬ್ ಜಿಂದಾಬಾದ್! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ಸಂಘಟನೆ, ಸಂಘರ್ಷ, ಹೋರಾಟ. ಇವತ್ತು ನೀವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನೀವು ಯಾವ್ದಾದ್ರು ಒಂದು ರಾಜಕಾರಣಿ ಹೋರಾಟಕ್ಕೆ ಹೋಗಿ, ಜನ ಸೇರಿರ್ತಾರೆ ಅಲ್ಲಿ. ಆದ್ರೆ ಹೆಂಗ್ ಸೇರ್ತಾರೆ? ದೊಡ್ಡ ಬಿರಿಯಾನಿ ಮತ್ತೆ ಪ್ಯಾಕೆಟ್. ಇವತ್ತು ನೀವು ಒಬ್ಬೊಬ್ರು ಬಂದಿದ್ದೀರಲ್ಲ, ಯೋಚನೆ ಮಾಡಿ. ಒಂದಿನ ನೀವು ಕೆಲಸ ಮಾಡಿದ್ರೆ ಎಷ್ಟು, ಒಂದ್ 20,000.
ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರ್, ಈಗ ಜಾಯಿಂಟ್ ಕಮಿಷನರ್ ಬಂದ್ರು, ಬಂದು ಏನು ಭರವಸೆ ಕೊಟ್ರು ನಮಗೆ? ಅದು ಒಪ್ಪಿಗೆನಾ, ಹೇಗೆ?
ಜಾಯಿಂಟ್ ಕಮಿಷನರ್ ಬಂದು ಇವಾಗ ನಮ್ಮ ಮನವಿ ಪತ್ರ ತಗೊಂಡೋಗಿದ್ದಾರೆ. ಈಗ 3 ಗಂಟೆಗೆ ಕಮಿಷನರ್ ಮೀಟ್ ಮಾಡೋದಕ್ಕೆ ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ. ಅಲ್ಲಿ ಏನ್ ಚರ್ಚೆ ನಡೀತದೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಆದ್ರೆ ನಮ್ಮ ಒತ್ತಾಯಗಳು ಇರೋದು, ಎಲ್ಲ ಎತ್ತಂಗಡಿ ಮಾಡಬಾರ್ದು, ಕೂಡಲೇ ಎತ್ತಂಗಡಿ ನಿಲ್ಲಿಸ್ಬೇಕು. ಎರಡನೇದು, ಇವಾಗ ಸಮೀಕ್ಷೆ ಬೀದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ಅದು ಮಾರಾಟ ಪ್ರಮಾಣ ಕೂಡಲೇ ಕೊಡಬೇಕು. ಸಮೀಕ್ಷೆಯಿಂದ ಹೊರಗುಳಿದಿರುವ ಬೀದಿ ವ್ಯಾಪಾರಿಗಳನ್ನ ಕೂಡಲೇ ಸಮೀಕ್ಷೆ ಒಳಗೆ ತಗೋಬೇಕು. ನಮ್ಮ ಎಲ್ಲ ಹಳೆ ಮಾರುಕಟ್ಟೆಗಳನ್ನ ನೈಸರ್ಗಿಕ ಮಾರುಕಟ್ಟೆ ಎಂದು ಘೋಷಣೆ ಮಾಡಬೇಕು. ನಮ್ಮ ಬಿಬಿಎಂಪಿ ಇಂದ ನೀಡಿರುವ ಬಜೆಟ್ ಅನ್ನ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಉಪಯೋಗಿಸೋದಕ್ಕೆ ಎಲ್ಲ ಸಂಘಟನೆ ಮುಖಂಡರುಗಳನ್ನ ಕರೆದು ಚರ್ಚೆ ಮಾಡಬೇಕು. ಅದೇ ರೀತಿ ಪ್ರತ್ಯೇಕ ಬಜೆಟ್ ಅನ್ನ ಬಿಬಿಎಂಪಿ ಬೀದಿ ವ್ಯಾಪಾರಿಗಳಿಗೆ ಪಿವಿಸಿಗೆ ಕೊಡಬೇಕು. ಪಿವಿಸಿಗೆ ಒಂದು ಕಚೇರಿ ಆಗಬೇಕು. ನಮ್ಮ ಸಾಮಾಜಿಕ ಭದ್ರತೆಗಾಗಿ ನಮ್ಮ ಪಿಂಚಣಿ ಯೋಜನೆ ಇರ್ಬೋದು, ಶಿಕ್ಷಣದ ಬಗ್ಗೆ ಇರ್ಬೋದು, ನಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ಕ್ರಮ ವಹಿಸಬೇಕು ಅನ್ನೋದಕ್ಕೆ ಒತ್ತಾಯಿಸೋದಕ್ಕೋಸ್ಕರ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ ಪ್ರತಿಭಟನೆ ಹಮ್ಮಿಕೊಂಡಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿನ ರಾಜ್ಯಾದ್ಯಂತ ಇರುವ ಎಲ್ಲಾ ಮೂಲೆ ಮೂಲೆಗಳಿಂದ ಇರುವ ಬೀದಿ ವ್ಯಾಪಾರಿಗಳು ಇಂದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನಾ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾರೆ.